ಹ್ಞೂ ಪ್ರಸಾದ್ ಗೌಡ್ರೆ, ಮಂಡ್ಯದಿಂದನೇ ಶುರು ಮಾಡಿಬಿಡ್ತೀನಿ ಇವತ್ತು. ಮಂಡ್ಯ ಮತ್ತು ಹಳೆ ಮೈಸೂರು ಭಾಗ ಜೊತೆಗೆ ಸೇರಿಸ್ಕೊಂಡು ಮಾತಾಡೋಣ. ಇದು ಭಾಳ ಇಂಪಾರ್ಟೆಂಟ್ ಆಗಿದೆ ಎರಡೂ ಪಕ್ಷಗಳಿಗೂ, ಮೈತ್ರಿಗೂ ಪ್ಲಸ್ ಕಾಂಗ್ರೆಸ್ಗೂ ಕೂಡ ಪ್ರತಿಷ್ಠೆ. ಮೊದಲ ಹಂತದಲ್ಲಿ ಅದೇ ಚುನಾವಣೆ ಆಗ್ತಾ ಇರೋದ್ರಿಂದ ಎಷ್ಟರ ಮಟ್ಟಿಗೆ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದೀರಿ?
ಹೌದು,
ಅಥವಾ ಗೆಲ್ಲಬೇಕನ್ನೋದು ಒಂದೇನೋ, ಅಥವಾ ಅದರ ಜೊತೆಗೆ ಪ್ರತಿಷ್ಠೆನೂ ಕೂಡ ಇದೆಯೋ?
ಕಾಂಗ್ರೆಸ್ ಪಕ್ಷ ಇವತ್ತು ಸದೃಢವಾಗಿದೆ.
ಹ್ಞೂ
ಹಳೆ ಮೈಸೂರು ಭಾಗದಲ್ಲಿ ಎಲ್ಲ ಸೀಟ್ಗಳನ್ನು ಗೆಲ್ಲುವುದಕ್ಕೆ ಎಲ್ಲ ಅರ್ಹತೆ ಇದೆ.
ಹ್ಞೂ ಹ್ಞೂ
ಅದರಿಂದ ಇವತ್ತು ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಮಂಡ್ಯ ಇರ್ಬೋದು, ಮೈಸೂರು ಇರ್ಬೋದು, ಹಾಸನ ಇರ್ಬೋದು, ಚಾಮರಾಜನಗರ ಇರ್ಬೋದು, ಮತ್ತು ಈ ಕಡೆ ಬಂದರೆ ಮ ಉಡುಪಿ, ಚಿಕ್ಕಮಗಳೂರು ಇರ್ಬೋದು, ಎಲ್ಲ ಕಡೆ ಮಂಗಳೂರು, ಎಲ್ಲ ಕಡೆ ಮತ್ತು ಬೆಂಗಳೂರು ಸೇರಿಸ್ಕೊಂಡು ಇಡೀ ದಕ್ಷಿಣ ಕರ್ನಾಟಕದಲ್ಲಿ ಕಾಂಗ್ರೆಸ್ಸು ತನ್ನದೇ ಆದ ಒಂದು ಮತ ಮತದಾರರನ್ನು ಹೊಂದಿದೆ.
ಹ್ಞೂ ಹ್ಞೂ
ಆ ಮತದಾರರು ಎಲ್ಲರೂ ಕೂಡ ಇವತ್ತು ಗೆಲ್ಲಿಸೋದಕ್ಕೆ ಇವತ್ತು ಉತ್ಸುಕರಾಗಿದ್ದಾರೆ. ಮಂಡ್ಯ ಇರ್ಬೋದು, ಮಂಡ್ಯ ಇವತ್ತು ನಮ್ಮ ಜೆ ಡಿ ಎಸ್ ಮಿತ್ರರು ಅವರ ಪಕ್ಷದ ಬಗ್ಗೆ, ಅವರ ನಾಯಕರ ಬಗ್ಗೆ ಹೇಳ್ಕೊಂಡ್ರು.
ಹ್ಞೂ ಹ್ಞೂ
ಅದು ಅವ ಅದು ಅವರ ಹಕ್ಕು, ಅವರು ಹೇಳ್ತಾರೆ. ನಾನು ನಮ್ಮ ಪಕ್ಷದ ವಿಚಾರವಾಗಿ ಹೇಳೋದಾದರೆ ಇವತ್ತು ಗ್ಯಾರಂಟಿ ಯೋಜನೆಗಳೇನಿದೆ ಇವತ್ತು ಹಳ್ಳಿಗಳಲ್ಲಿ ಹಳ್ಳಿಗಳಲ್ಲಿ ಇವತ್ತು ಪ್ರತಿಯೊಬ್ಬರಿಗೂ ಇವತ್ತು ಈ ಬರ ಇದ್ದರೂ ಕೂಡ ಸರ್ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಹೇಳಿ ಸರ್, ಒಂದು ನಿಮಿಷ ಹೇಳ್ತೀನಿ.
ಹ್ಞೂ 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 ನಿಮ್ಗೆ ಈ ಬಾರಿ ಗ್ಯಾರಂಟಿನೇ ಅಸ್ತ್ರನಾ? ಹ್ಞೂ ಹ್ಞೂ ಹ್ಞೂ
ಅದೊಂದೇ ಅಲ್ಲ, ಹಳ್ಳಿಗಳಲ್ಲಿ ಇವತ್ತು ಬರ ಇದ್ದರೂ ಕೂಡ ಇವತ್ತು ಜನ ನೆಮ್ಮದಿಯಿಂದ ನೆಮ್ಮದಿಯಿಂದ ಬದುಕ್ತಾ ಇದ್ದಾರೆ ಅಂತಂದರೆ ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತು ಜಾರಿ ಮಾಡಿರುವಂಥ ಗ್ಯಾರಂಟಿ ಯೋಜನೆಗಳು ಫಲಾನುಭವಿಗಳಿಗೆ ತಲುಪ್ತಾ ಇದ್ದಾವೆ.
ಹ್ಞೂ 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 ಹ್ಞೂ
ಇವತ್ತು ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಇರ್ಬೋದು, ಮತ್ತು ಫ್ರೀ ಟ್ರಾನ್ಸ್ಪೋರ್ಟ್ ಇರ್ಬೋದು, ಮತ್ತು ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಮ ವಿದ್ಯಾರ್ಥಿಗಳಿಗೆ ಮೂರು ಸಾವಿರ, ಒಂದು ಇವುಗಳು ಇವೆಲ್ಲ ಕರೆಂಟ್ ಫ್ರೀ, ಇವೆಲ್ಲ ಕೂಡ ಒಂದು ಗ್ರಾಮೀಣ ಭಾಗದಲ್ಲಿ ಜನರನ್ನ ನೆಮ್ಮದಿಯಾದ ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ ಇವತ್ತು ನೆಮ್ಮದಿಯಾಗಿ ನಡೆ ನಡೆಯೋದಕ್ಕೆ ಇವತ್ತು ಜನ ಬಯಸ್ತಾ ಇದ್ದಾರೆ.
ಹ್ಞೂ ಕರೆಂಟು. ಹ್ಞೂ ಹ್ಞೂ ಹ್ಞೂ
ಅಭ್ಯರ್ಥಿಗಳೆಲ್ಲರೂ ಸಮರ್ಥರಿದ್ದಾರೆ.
ಹ್ಞೂ
ಕಾ ಮಂಡ್ಯದಲ್ಲೂ ಕೂಡ ಇವತ್ತು ಎಲ್ಲ ಶಾಸಕರು ಕೂಡ ಹಗಲಿರುಳು ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ
ಗ್ಯಾರಂಟಿ ಯೋಜನೆಗಳ ಬಗ್ಗೆ ಹೋಗಿ ಪ್ರತಿ ಮನೆ ಮನೆಗೂ ಹೇಳ್ತಾ ಇದ್ದಾರೆ.
ಹ್ಞೂ
ಇವತ್ತು ಮಂಡ್ಯದಲ್ಲೂ ಕೂಡ ಕಾಂಗ್ರೆಸ್ ಗೆಲ್ಲುತ್ತೆ, ಹಾಸನದಲ್ಲೂ ಗೆಲ್ಲುತ್ತೆ, ಮೈಸೂರಿನಲ್ಲೂ ಗೆಲ್ಲುತ್ತೆ.
ಹ್ಞೂ
ಇವತ್ತು ಸಿ ಎಂ ಇವತ್ತೊಬ್ಬ ಸಾಮಾನ್ಯ ಕಾರ್ಯಕರ್ತನನ್ನು ಅಲ್ಲಿ ಎಲ್ಲ ಹೇಳ್ತಾ ಇದ್ದಾರೆ, ಅವ್ರ ಮಗನ ನಿಲ್ಲಿಸ್ತಾರೆ ಹಾಗೆ ಅಂತ ಹೇಳ್ಬಿಟ್ಟು. ಸಾಮಾನ್ಯ ಕಾರ್ಯಕರ್ತ ಲಕ್ಷ್ಮಣ್ ಅವರು ಗೊತ್ತಿರ್ಬೋದು ತಮಗೆ, ಇಲ್ಲೇ ನಮ್ಮ ಜೊತೆ ಎಲ್ಲ ಡಿಬೇಟಿಗೆ ಬರೋರು, ಬಹಳ ಹೈಲಿ ಕ್ವಾಲಿಫೈಡು. ಅವರೊಬ್ಬರು engineer, P H P H D world civil engineering ಮಾಡಿ, ಎಮ್ ಎಸ್ ಮಾಡಿ, ಎಮ್ ಟೆಕ್ ಮಾಡಿ, ಪಿ ಎಚ್ ಡಿ ಮಾಡಿರುವಂಥ ಒಬ್ಬ ವಿದ್ಯಾವಂತ. ಇವತ್ತು ಆ ಭಾಗದ ಜನಗಳಿಗೆ ಎಲ್ಲರಿಗೂ ಬಹಳ ಪ್ರೀತಿಯಿಂದ ನಡ್ಕೊಳ್ಳುವಂಥ ಸ ಜನ ಜನಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಎಲ್ಲರಲ್ಲೂ ಒಂದಾಗ್ತಾ ಇರೋಂಥ ಗುಣ ಇರೋದ್ರಿಂದ ನಾವು ಬಿ ಜೆ ಪಿ ಕ್ಯಾಂಡಿಡೇಟ್ ಬಗ್ಗೆ ಅಲ್ಲಿ ಮಾತಾಡೋಕ್ಕೆ ಹೋಗಲ್ಲ.
ಹ್ಞೂ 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 ಓಕೆ.
ಈಗಾಗಲೇ ನಾವು ನಮ್ಮದೇನು ಅನ್ನೋ ವರ್ಚಸ್ಸಿದೆ ಇವತ್ತು ಜನಸಾಮಾನ್ಯರಲ್ಲಿ ಹೊಂದ್ಕೊಂಡು ಹೋಗೋಂಥದ್ದು.
ಲಕ್ಷ ಲಕ್ಷ್ಮಣ್ಗೆ ಒಳ್ಳೆ ವರ್ಚಸ್ಸಿದೆ. ಹ್ಞೂ ಸಿದ್ದರಾಮಯ್ಯನವ್ರು ನಾನೇ ನಿಂತಿದ್ದೀನಿ ಅಂತ ಅನ್ಕೊಳ್ಳಿ ಅಂದ್ರಲ್ಲ.
ಹೌದು, ಅಲ್ಲಲ್ಲ, ಅಲ್ಲಿ ಯಾರೇ ಆಗಲಿ ಯಾವುದೇ ಪಕ್ಷ ಆಗಲಿ ನಮ್ಮ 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 ಕ್ಯಾಂಡಿಡೇಟ್ಸು ಅವ್ರು ಅದನ್ನೇ ಹೇಳ್
ಹಾಂ, ಅಲ್ಲಲ್ಲ, ಯಾಕೆ ಹೇಳಿದೆ ಅಂದರೆ ಈಗ ಲಕ್ಷ್ಮಣ್ ಅವರ ವರ್ಚಸ್ಸಿದ್ದ ಮೇಲೆ ಸಿದ್ದರಾಮಯ್ಯನವರು ನಾನೇ ಕ್ಯಾಂಡಿಡೇಟ್ ಅನ್ಕೊಂಡು ನನ್ಗೆ ಓಟ್ ಹಾಕಿ ಅಂದರೆ ಹಾಂ
ಅಲ್ಲ ಸರ್, ಇವತ್ತು ಕ್ಯಾನ್ವಾಸ್ ಮಾಡಬೇಕಾದ್ರೆ ಇವತ್ತು ಸಿ ಎಮ್ ಇರಲಿ ಡಿ ಸಿ ಎಮ್ ಇರಲಿ ನಾನೇ ನಿಂತಿದ್ದೀನಿ ಅಂತ ತಿಳ್ಕೊಂಡು ತಾವು ಮತ ಗೆಲ್ಲಿಸ್ಬೇಕು.
ಹಾಂ ಹಾಂ
ಇವಾಗ ನಾವುಗಳು ಕ್ಯಾನ್ವಾಸ್ಗೆ ಹೋದರೂ ಕೂಡ ಅವರು ಅಭ್ಯರ್ಥಿ ಅಲ್ಲ, ನಾವೇ ಅಭ್ಯರ್ಥಿಗಳು.
ಹಾಂ ಹಾಂ
ಅವರು ಯಾಕೆಂದರೆ ಅವರು ಇವತ್ತು ನೀವು ಗೆಲ್ಸಿದ್ರೆ ಬೇರೆ ಪಕ್ಷದಲ್ಲಾದರೆ ಅವ್ರು ಮಾತ್ರ ಎಂ ಪಿಗಳಾಗ್ತಾರೆ.
ಹ್ಞೂ
ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲರೂ ಎಂ ಪಿಗಳೇ, ಕಾರ್ಯಕರ್ತರು ಕೂಡ ಎಂ ಪಿಗಳೇ.
ಹ್ಞೂ ಹ್ಞೂ
ಆ ಒಂದು ಭಾವನೆಯಿಂದ ನಾವೆಲ್ಲ ಹೋರಾಟ ಮಾಡ್ತಾಯಿದ್ದೀವಿ, ಜನಗಳಿಗೆ ಹಂಬಲ್ಲಾಗಿ ಹೋಗ್ತಾ ಇದ್ದೀವಿ.
ಹ್ಞೂ ಹ್ಞೂ
ಇವತ್ತು ಮತದಾರ ನಮ್ಮನ್ನು ಕೈ ಹಿಡಿತಾನೆ.
ಹ್ಞೂ
ಕಾಂಗ್ರೆಸ್ ಪಕ್ಷ ಇಪ್ಪತ್ತೈದಕ್ಕೂ ಹೆಚ್ಚು ಸ್ಥಾನಗಳನ್ನು ಕರ್ನಾಟಕ ರಾಜ್ಯದಲ್ಲಿ ಗೆಲ್ಲುತ್ತೆ. ಈಗ ಮೊದಲನೇ ಹಂತದ ಹದಿನಾಲ್ಕು ಕ್ಷೇತ್ರ ಏನಿದ್ದಾವೆ, ಹದಿನಾಲ್ಕಕ್ಕೆ ಹದಿನಾಲ್ಕು ಕ್ಷೇತ್ರಗಳನ್ನು ಗೆಲ್ಲುತ್ತೆ.
ಆಯಿತು. ಈಗ ಮಂಡ್ಯದಲ್ಲಿ ಸುಮಲತಾ ಅವರು ಬಂಡಾಯವಾಗಿ ನಿಲ್ತಾರೆ ಅನ್ನುವಂತಹ ಒಂದಷ್ಟು ಆಲೋಚನೆಗಳಿತ್ತು ಅಲ್ಲಿವರೆಗೆ, ಮೊನ್ನೆ ಘೋಷಣೆ ಆಗೋ ತನಕ ಮೂರನೇ ತಾರೀಕು.
ಹೌದು,
ಅದಾದ ನಂತರ ಅಂದರೆ ಅವರು ಒಂದೇಳೆ ಬಂಡಾಯ ನಿಂತಿದ್ದರೆ ಕಾಂಗ್ರೆಸ್ನ ಪ್ಲ್ಯಾನೇ ಬೇರೆ ಇತ್ತು. ಈಗ ಅವರು ಒನ್ ಸೈಡ್ ಆಗಿರೋದ್ರಿಂದ, ಬಿ ಜೆ ಪಿ ಬೆಂಬಲ ಕೊಟ್ಟಿರೋದ್ರಿಂದ, ಕುಮಾರಸ್ವಾಮಿ ಅವರಿಗೂ ಕೂಡ ಬೆಂಬಲ ಕೊಡೋದ್ರಿಂದ ಒಂದಷ್ಟು ಪ್ಲ್ಯಾನ್ ಚೇಂಜ್ ಆಯಿತಾ ಅಂತ.
ಇಲ್ಲ ಕೇಳಿ, ಪ್ಲ್ಯಾನ್ ಏನೂ ಚೇಂಜ್ ಆಗಿಲ್ಲ.
ಹಾಂ ಹಾಂ
ಅವರು ಸುಮಲತಾ ಮೇಡಮ್ಮು ಅವರ ಒಂದು ಈ ಬಾರಿಯ ವರ್ಚಸ್ಸು ಏನಿದೆ ಅನ್ನೋದನ್ನು ಅವರು ತಿಳ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾವು ನಿಂತರೂ ಏನು ಪ್ರಯೋಜನ ಆಗಲ್ಲ ಅಂತ ಅವರಿಗೆ ಅರ್ಥ ಆದಮೇಲೆ ಅವರು ಅಲ್ಲಿ ಚುನಾವಣೆಗೆ ನಿಂತಿಲ್ಲ.
ಹ್ಞೂ ಹ್ಞೂ
ಅಲ್ಲಿ ದೊಡ್ಡ ಮ ಇಲ್ಲಿ ಏನಿದ್ರು ಫೈಟ್ ಬಿಟ್ವೀನ್ ಕಾಂಗ್ರೆಸ್ ಆ್ಯಂಡ್
ಓ ಹಾಂ, ಸುಮಲತಾ ಅವರದ್ದು ಏನೂ ಇಲ್ವಾ?
ಈ ಈ ಬಾರಿ ವರ್ಚಸ್ಸಿಲ್ಲ ಅವರಿಗೆ.
ಓ
ಅದರಿಂದ fight between Congress and J D S ಅವ್ರ ಮೈತ್ರಿಕೂಟ ಅಷ್ಟು ಬಿಟ್ಟರೆ
ಹ್ಞೂ ಕಳೆದ ಬಾರಿ ಒಂದೂವರೆ ಲಕ್ಷ ಲೀಡ್ ತಗೊಂಡ್ರು.
ಕಳೆದ ಬಾರಿ ಅದು ಕಳೆದ ಬಾರಿ, ಈ ಬಾರಿ ಅಲ್ಲ.
ಈ ಬಾರಿ ಅಲ್ಲ, ಅದ್ರಾಗ ಒಂದು ಲಕ್ಷನೂ ಇಲ್ವಾ?
ಅವರು ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಓ, ಹಾಲಿ ಎಂ ಪಿಗೆ.
ಕೇಳಿ, ಅವರು ಇವತ್ತು ಅವರು ಸಪೋರ್ಟ್ ಕೊಟ್ಟಿರೋದು ಅವರ ಸರ್ವೈವಲ್ಗೆ.
ಹಾಂ
ಕುಮಾರಸ್ವಾಮಿ ಅವರು ಬಿ ಜೆ ಪಿಗೆ ಹೋಗಿರೋದು ಅವರ ಸರ್ವೈವಲ್ಗೆ. ಇದು ಸರ್ವೈವಲ್ ಗೇಮ್ ನಡೀತಾ ಇದೆ ಹರೀಶ್ ಅವರೇ.
ಹಾಂ ಹ್ಞೂ
ಇಲ್ಲಿ ಕುಮಾರಸ್ವಾಮಿ ಅವರು ಬಿ ಜೆ ಪಿ ಜೊತೆ ಹೋಗಿರೋದು ಅವರ ಸರ್ವೈವಲ್ಗೆ.
ಹ್ಞೂ
ಇವತ್ತು ಬಿ ಜೆ ಪಿಗೆ ಬಿ ಜೆ ಪಿಗೆ ಜೆ ಡಿ ಎಸ್ ಅವಶ್ಯಕತೆ ಇರಲಿಲ್ಲ.
ಹ್ಞೂ
ಆದರೆ ಜೆ ಡಿ ಎಸ್ನವರು ಬಿ ಜೆ ಪಿ ಒಪ್ಕೊಂಡಿದ್ದು ಯಾಕೆಂದರೆ ಪಕ್ಷ ನಾಶ ಆಗುತ್ತೆ, ಉಳಿಯಲ್ಲ ಅಂತ ಹೇಳ್ಬಿಟ್ಟು. ಪಕ್ಷ ಅಲ್ಲ, ಪಕ್ಷದಕ್ಕಿಂತ ಹೆಚ್ಚಾಗಿ ಅವರ ಕುಟುಂಬದ ಕುಟುಂಬ ಸದಸ್ಯರುಗಳು ಏನೇನೋ ಆಗೋಗ್ತಾರೆ ಅನ್ನೋ ಭಾವನೆಯಿಂದ ಇವತ್ತು ಬಿ ಜೆ ಪಿ ಜೊತೆ ಹೋಗಿದ್ದಾರೆ. ಯಾಕೆಂದರೆ ಅದು ದೊಡ್ಡ ಮಟ್ಟದಲ್ಲಿ ಬೇಕಾದ್ರೆ ಚರ್ಚೆ ಮಾಡ್ಬೋದು.
ಹ್ಞೂ
ಈಗ ಇಲ್ಲಿಗೆ ನಿಲ್ಲಿಸ್ತೀನಿ ಸರ್. ಬಟ್ ಏನಪ್ಪ ಅಂತಂದರೆ ಇಲ್ಲಿ ಅವರು ಕುಟುಂಬವನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ಹೋಗಿದ್ದಾರೆ, ಪಕ್ಷದ ಕಾರ್ಯಕರ್ತರನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಬಿ ಜೆ ಪಿ ಜೊತೆ ಹೋಗಿಲ್ಲ ಅವರು.
ಹ್ಞೂ ಹ್ಞೂ ಓಕೆ, ಆಯ್ತು.
ಅದರಿಂದ.